ತಿಮರೋಡಿ ಮನೆಯಲ್ಲಿ SIT ನಿರಂತರವಾಗಿ ಶೋಧ ಕಾರ್ಯವನ್ನು ಮಾಡ್ತಾ ಇದೆ. ಮಹೇಶ್ ಶೆಟ್ಟಿ, ಮೋಹನ್ ಕುಮಾರ್ ಮನೆಯಲ್ಲಿ ಶೋಧ ಕಾರ್ಯ ಆಗ್ತಾ ಇರೋದು. ಪತ್ತೆಯಾಗಿರ್ತಕ್ಕಂಥ ಪ್ರತಿಯೊಂದು ವಸ್ತುವಿನ ವಿವರವನ್ನು ಕೂಡ ಸಿಬ್ಬಂದಿಯಲ್ಲಿ ಬರೆದಿದ್ದಾರೆ. ಈ ಮನೆಯಲ್ಲಿ ನಾವು ಹೋಗಿ ಶೋಧ ಮಾಡಿದಾಗ ನಮ್ಮ ತನಿಖೆಗೆ ಸಂಬಂಧಪಟ್ಟಂತೆ, ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ವಸ್ತುಗಳನ್ನು ನಾವು ಪರಿಶೀಲಿಸಿದ್ದೀವಿ ಅಥವಾ ವಶಕ್ಕೆ ಪಡ್ಕೊಳ್ತಾ ಇದ್ದೀವಿ, ಎಲ್ಲ ವಿವರಗಳನ್ನು ಕೂಡ SIT ಸಿಬ್ಬಂದಿ ಬರಿತಾ ಇದ್ದಾರೆ. ಪತ್ತೆಯಾದ ವಸ್ತುಗಳನ್ನು ಸೀಲ್ ಮಾಡ್ತಾ ಇದ್ದಾರೆ. FSLಗೆ ಕಳಿಸ್ಬೇಕು ಅಂತ ಕೂಡ, ಫೊರೆನ್ಸಿಕ್ ಲ್ಯಾಬೊರೇಟರಿ ಅಲ್ಲಿ ಕಳಿಸ್ಬೇಕು ಅಂತ ಕೂಡ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಬುರುಡೆ ಕಥೆ ಏನಾದರೂ ಹೇಳಿದ್ರಲ್ಲ, ಏನು ಬುರುಡೆ ಕಥೆ, ಬುರುಡೆ ಎಲ್ಲಿತ್ತು, ಏನು ಕತೆ, 1000 ಬುರುಡೆ ಹೂತಾಕ್ಬಿಟ್ಟಿದ್ದೀನಿ, 500 ಬುರುಡೆ ಹೂತುಬಿಟ್ಟಿದ್ದೀನಿ, ಹೆಣ ಹೂತಿದ್ದೀನಿ, ಇದೆಲ್ಲ ಕಥೆಗಳಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಸೂತ್ರಧಾರಿಗಳು ಇದ್ದಾರಾ, ಯಾರಾದರೂ ಮಾಸ್ಟರ್ ಮೈಂಡ್ಸ್ ಇದ್ದಾರಾ, ಇದರ ಹಿಂದೆ ಕಿಂಗ್ ಪಿನ್ಗಳಿದ್ದಾರಾ, ಎಲ್ಲ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಈಗಾಗಲೇ ತನಿಖೆಯಲ್ಲಿ ಹಲವರ ಹೆಸರನ್ನು ಚಿನ್ನಯ್ಯ ಹೇಳಿದ್ದಾನೆ. ಇವತ್ತಿನ ಶೋಧದಲ್ಲಿ ಸಾಕ್ಷ್ಯ ಸಿಕ್ಕರೆ ಪ್ರಕರಣಕ್ಕೆ ಮಹತ್ವದ ತಿರುವು ಸಿಗಲಿದೆ. ಆರೋಪವನ್ನು ಬಲಪಡಿಸುವಂತಹ ಸಾಕ್ಷ್ಯ ಸಿಕ್ಕರೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗುತ್ತೆ. ಇಲ್ಲಿ ಚಿನ್ನಯ್ಯ ಹೆಸರಿಸಿದಂತಹ ವ್ಯಕ್ತಿಗಳಿಗೆ ವಿಚಾರಣೆ ಕೂಡ ಕಾದಿರುತ್ತೆ. ವಿಚಾರಣೆಯಲ್ಲಿ ಆರೋಪ ಸಾಬೀತಾಗ್ಬಿಟ್ರೆ ವಶಕ್ಕೆ ಪಡೆಯೋದಕ್ಕೆ ಕೂಡ SIT plan ಮಾಡಿಕೊಂಡಿದೆ. ಡೀಟೇಲ್ಸ್ಗಳಿಗೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಮಂಗಳೂರಲ್ಲಿ ಸದ್ಯ mahesh shetty thimarodi ಮತ್ತು ಆತನ ಸಹೋದರನ ಮನೆ, ಚಿನ್ನಯ್ಯನಿಗೆ ಸಂಬಂಧಪಟ್ಟಂಥ ಆ ಭಾಗದ ವ್ಯಕ್ತಿಗಳು ಎಲ್ಲ ಕಡೆಯಲ್ಲಿ ಶೋಧ ಕಾರ್ಯ ಶುರುವಾಗಿದೆ. ಬಲೆ ಬೀಸಿದ್ದಾರೆ SIT. ಮಹತ್ವದ್ದು ಅಂತ ಏನಾದರೂ ಪತ್ತೆ ಆಗಿದೆಯಾ mahesh shetty thimarodi ಮನೆಯಲ್ಲಿ ಅಥವಾ ಅವರ ಸಹೋದರನ ಮನೆಯಲ್ಲಿ ಅಂತ?
ಹೌದು ರಮಾಕಾಂತ್, ಸರಿಸುಮಾರು 4.5 ಗಂಟೆಯಿಂದ ನಿರಂತರವಾಗಿ ಮಹಜರು ಪ್ರಕ್ರಿಯೆ ಸೇರಿದಂತೆ ಸರ್ಚ್ ವಾರೆಂಟ್ ಮೂಲಕ ಚಿನ್ನಯ್ಯನಿಗೆ ಸೇರಿದಂತಹ ವಸ್ತುಗಳು, ಆತನ ಮೊಬೈಲ್ ಮತ್ತು ಆತನಿಗೆ ಸಂಬಂಧಪಟ್ಟಂತ ದಾಖಲೆಗಳು, ಇದರ ಒಂದಿಗೆ SIT ತನಿಖೆಗೆ ಸಂಬಂಧಪಟ್ಟ ಹಾಗೆ ಬೇಕಾದಂತಹ ದಾಖಲೆಗಳನ್ನ ಕಲೆ ಹಾಕುವ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಎರಡು ಮನೆ ಅಂದ್ರೆ ಉಜಿರೆಯಿಂದ ತಿಮರೋಡಿಗೆ ಹೋಗುವಂತ ದಾರಿಯಲ್ಲಿ ಎರಡು ಮನೆ ಇದೆ. ಮೊದಲಿಗೆ ಅವರ ಅಣ್ಣನ ಮನೆ ಸಿಗುತ್ತೆ, ಮೋಹನ್ ಕುಮಾರ್ ಶೆಟ್ಟಿ ಅವರ ಮನೆಯಲ್ಲೂ ಕೂಡ ಮಹಜರು ನಡೀತಾ ಇದೆ, ದಾಖಲೆಗಳನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆ ತಿಮರೋಡಿ ಅವರ ಮನೆ ಇದೆ. ತಿಮರೋಡಿ ಮನೆಯಲ್ಲೂ ಕೂಡ ಆತ ಇದ್ದಂತ ಕೊಠಡಿಯಿಂದ ಈಗಾಗಲೇ ಆತನ ಮೊಬೈಲ್ ಅನ್ನ SIT ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಆಂಡ್ರಾಯ್ಡ್ ಮೊಬೈಲ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದರೊಂದಿಗೆ ಮನೆಯ CC camera ಏನಿದೆ, ಅವ್ರ ಮನೆಯಲ್ಲಿರುವಂತಹ CC ಕ್ಯಾಮ್ರಾದ ಹಾರ್ಡ್ ಡಿಸ್ಕ್ ಅನ್ನ ಕೂಡ SIT ಅಧಿಕಾರಿಗಳು ಪಡೆದಿದ್ದಾರೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಇದ್ದಾರೆ. ಪ್ರತಿಯೊಂದನ್ನ ಕೂಡ ಮಹಜರು ಮಾಡುವಂತ ಪ್ರಕ್ರಿಯೆ. ಯಾಕಂದ್ರೆ ಇವತ್ತು ಸರ್ಚ್ ವಾರೆಂಟ್ ಅನ್ನ ಪಡೆದ ಸಂದರ್ಭ ಆತನಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಮಾತ್ರ ಇವತ್ತು ವಶ ಪಡೆಯುವಂತಹ ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂಥ ಲೆಕ್ಕಾಚಾರ ಆಯಿತು. ಆದ್ರೆ ಇವತ್ತು ಸ್ಥಳ ಮಹಜರನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದೊಂದು ಸೀನನ್ನ ರೀಕ್ರಿಯೇಟ್ ಮಾಡೋದು ಅಂತ ಹೇಳ್ಬೋದು. ಡೇ ಒನ್ ನಲ್ಲಿ ಅವ ಯಾವ ತರ ಇವರ ಕಾಂಟ್ಯಾಕ್ಟ್ಗೆ ಬಂದ, ಯಾಕಂದ್ರೆ ಆತ ಕೂಡ ನ್ಯಾಯಾಲಯದ ಮುಂದೆ ಕೂಡ ವಿಚಾರವನ್ನ ಹೇಳ್ತಾನೆ, ನಾನು ಕೇವಲ ಒಬ್ಬ ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಇದ್ದಾರೆ, ಸಾಕಷ್ಟು ಜನರ ಹೆಸರನ್ನ ಕೂಡ ಆತ ಹೇಳಿರೋದು. ಹಾಗಾಗಿ ಆಶ್ರಯದಾತರಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸನ್ನ ನೀಡಬೇಕು ಅಥವಾ ಅವರನ್ನ ವಶಕ್ಕೆ ಪಡಿಬೇಕು ಅಂದ್ರೆ SITಗೂ ಕೂಡ ಅನೇಕ ಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ, ದಾಖಲೆಗಳು ಬೇಕಾಗುತ್ತೆ. ಹಾಗಾಗಿ ಡೇ ಒನ್ ಇಂದ ಈ ಕಟೆ ಯಾವ ತರ ಹುಟ್ಕೊಳ್ತು, ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ, ಒಬ್ಬೊಬ್ಬರನ್ನೇ ವಿಚಾರಣೆಗೆ SIT ಕರಿತಾ ಇರುವಂತದನ್ನ ಕೂಡ ಗಮನಿಸಬಹುದು. ತಾನಾಸಿಯನ್ನ ಕರೆದು, ಅಂದ್ರೆ ಆತನ ಅಣ್ಣ ತಾನಾಸಿ ಮೂಲಕ ಆತ ಯಾರನ್ನೆಲ್ಲ ಸಂಪರ್ಕ ಮಾಡಿದ್ದ, ಆತ ಕೆಲಸಕ್ಕೆ ಸೇರಿದ್ದು ಯಾವಾಗ, ಕೆಲಸ ಬಿಟ್ಟ ಬಳಿಕ ಆತ ಎಲ್ಲಿ ಹೋಗಿದ್ದ ಮತ್ತು ತಮಿಳುನಾಡು ಸೇರಿದಂತೆ ಮಂಡ್ಯದಲ್ಲಿ ಆತನ ಕುಟುಂಬಸ್ಥರ ಮಾಹಿತಿಯ ಆಧಾರದಲ್ಲಿ ಆತ ಇದ್ದಂತಹ ಜಾಗಗಳು, ಆತ ಯಾವ ಸಂದರ್ಭದಲ್ಲಿ ಆ ಜಾಗದಲ್ಲಿ ಇರಲಿಲ್ಲ, ಯಾವ ಯಾವ ಟೈಮಲ್ಲಿ ಅಲ್ಲಿ ಆತ ಇರಲಿಲ್ಲ ಅನ್ನುವಂಥದ್ದನ್ನ ಲಿಂಕ್ ಅಂದ್ರೆ ಆ ಮಾಹಿತಿಯನ್ನ ಪಡೆದುಕೊಂಡು ಇಲ್ಲಿಗೆ ಅದನ್ನ ಲಿಂಕ್ ಮಾಡೋ ಪ್ರಕ್ರಿಯೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ ಕೇಸ್ ಈಗ mahesh shetty thimarodi ಆಗಿರ್ಬೋದು, girish mattannavar, ಜಯಂತ ಟಿ ಹೆಸರು ಮುನ್ನೆಲೆಗೆ ಬಂದರೂ ಕೂಡ ಅವರು ಮುಂದೆ ಕೋರ್ಟಿನಲ್ಲಿ ಅಥವಾ SIT ಮುಂದೆ ನಾವು ಆತನಿಗೆ ಆಶ್ರಯ ಕೊಟ್ಟಿದ್ದು ಮಾತ್ರ, ನೀವೇ ಆತನಿಗೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪ್ರೊಟೆಕ್ಷನ್ ಅನ್ನ ಕೊಟ್ಟಿರುವಂತ ಸಂದರ್ಭ, ಎಸ್ಕಾರ್ಟ್ ಅನ್ನ ಕೊಟ್ಟಿರುವಂತ ಸಂದರ್ಭ, ನಾವು ಆತನಿಗೆ ಆಶ್ರಯ ಕೊಡೋದ್ರಲ್ಲಿ ಏನ್ ತಪ್ಪಿದೆ, ಆತ ನ್ಯಾಯದ ಪರವಾಗಿ ಬಂದಿದ್ದೇನೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದ, ಹಾಗಾಗಿ ನಾವು ಆತನಿಗೆ ಆಶ್ರಯವನ್ನ ಕೊಟ್ಟಿದ್ದೀವಿ, ನಮ್ಮನ್ನ ವಶಕ್ಕೆ ಪಡೆಯುವುದಕ್ಕೆ ಏನ್ ಸಾಕ್ಷ್ಯಗಳು ಇದೆ ಅನ್ನೋದನ್ನ ಕೇಳಬಹುದು.
Okay
ಈ ಕಾರಣಕ್ಕೋಸ್ಕರ ಇವತ್ತು SIT ಕೇವಲ ಇಲ್ಲಿ ಆತನ ದಾಖಲೆಯನ್ನ ಪಡೆಯುವಂತದ್ದು ಮಾತ್ರ ಅಲ್ಲ, ಸ್ಥಳ ಮಹಜರು ಮೂಲಕ ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಕೆಡ್ಡ ತೋಡಬೇಕಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಹತ್ವದ ದಾಖಲೆಗಳನ್ನ ಕೂಡ ಪಡಿತಾ ಇದ್ದಾರೆ. ಇನ್ ಕೇಸ್ ಆತನ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದಂತ ಸಂದರ್ಭ ಆತ ಯಾರ ಜೊತೆಗೆಲ್ಲ ಕಾಂಟ್ಯಾಕ್ಟ್ ನಲ್ಲಿದ್ದ, ಯಾರ ಜೊತೆ ಮಾತನಾಡಿದ್ದ, ನಿರಂತರವಾಗಿ ಯಾರ ಸಂಪರ್ಕದಲ್ಲಿದ್ದ ಅನ್ನೋದನ್ನ ಕಲೆ ಹಾಕಿದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಈಗ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಇದೆ, FSL ಹೋದ ಬಳಿಕ ಮೊಬೈಲ್ ರಿಟ್ರೀವ್ ಮಾಡಿ ಆ ಕಾಂಟ್ಯಾಕ್ಟ್ಗಳ ಆಧಾರದಲ್ಲಿ ಮುಂದಿನ ದಿನಗಳಲ್ಲಿ ಸೂತ್ರಧಾರಿಗಳಿಗೂ ಕೂಡ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ.
okay
ರಮಾಕಾಂತ್.
thank you Aditya.